ಬಸ್ ಮಿಸ್ ಆತದ ನಡಿ, ಹುಡುಗಿ ನೋಡಕೊಂಡ್ ಜಲ್ದಿ.
ಏನು ನೂರು ಹುಡುಗಿಯರ್ ತೋರಿಸಿ ಒಂದು ಪಸಂದ್ ಇಲ್ಲ.
ಮತ್ ನಡಿ, ಇದೊಂದ್ ನೋಡ್ ಬರಮ್, ಏನ ಕಾಯ್ಲಕ್ ಇದೊಂದ್ ಲಾಸ್ಟ್
ಇಲ್ಲ, ನೋಡ್ ಬರೋದಾಯ್ತು ನೋಡ್ ಬರೋದಾಯ್ತು ಬರೇ.
ನಡಿ. ಇದೊಂದು ಅವ್ರ ಫೋನ್ ಚಳಿ ಬರ್ತೈತಿ, ಬೀಗರ್ ಕಾಯಿ ಇರ್ತಿರ್ತಾರ, ನಡಿ ಹೋಗ್ ಜಲ್ದಿ.
ಏನ್ ಕಾಯಲ್ ಬೇಡ ನಂಗೇನು ಬೇಡ, ಸುಮ್ಮನೆ ಜೀವನ ನಂಗೆ ಮದಿನೇ ಆಗಲ್ಲ. ಬರ್ ನೋಡೋದಾಯ್ತು ಬರೋದಾಯ್ತು ನೋಡೋದಾಯ್ತು ಒಂದ್ ಹುಡುಗಿ
ಮತ್ ಮದಿಯಾರ ಮಾಡ್ಕೋತೇನ್ ಹಿಂಗೆ ಮುದುಕ ಆಗತ್ತ ಇದ್ ಮಾಡ್ತಿ.
ನಾನು ಹಣಿ ಬರದಾಗ ದೇವ್ರ ಬಾಸಿಂಗ್ ಬರ್ದವನು ಇಲ್ಲಿ ಹಂಗೆ ಸೆಟ್ ಹೊತ್ತುನು ಏನು ಗೊತ್ತಾಗೋಲ್ಲ. ವಯಸ್ಸು ತಡದು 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 ಸಾಕಾಗ್ಬಿಡ್ತು.
ಬರ್ದಿತ್ತಲ್ಲಿ ಹಣಿ ಬರ್ದಾಗ ಭಾಷೆಂಗ್ ಬರ್ಲಾರ್ದಂಗ ದೇವ್ರ ಎಲ್ಲರ ಜೋಡಿ ಕೊಟ್ಟಿರ್ತಾನೆ ದೇವ್ರ.
ಏನ್ ಬರೀತು ನೋಡ್ತೀರಿ, ಅರ್ಧ ಏಜ್ ಮುಗಿದೋಯ್ತು. ಏನು
ಎಲ್ಲೆಲ್ಲ ಆಗತ್ ನೀನ್ ಮಾಡ್ಕೊಳಕ್ ಯಾವ ಮೂಲೆ ಕೂತಾಳೆ ಯಾರಿಗ್ ಗೊತ್ತ.
ಯಾಕ ಏನ್ ಮಠ ಸೇರ್ತೀನೋ ಇಲ್ಲ ಸ್ವರ್ಗ ಸೇರ್ತೀನಿ
ಮಠ ಯಾಕ್ ಸೇರ್ತಿ, ಲಗ್ನ ಮಾಡಮಿ. ಬ್ಯಾಳೆ ಬ್ಯಾಳೆ ದೋಸ್ತ, ಅಲ್ಲಿ ಒಂದ್ ಬಾಬಾನ ಬಾಬಾನ್ ಬಲಿ ಐತಿ ನಡಿ ನೀನು.
ನೋಡು.
ಬಂಡಗಾರ ಮುತ್ತೆ ಧ್ಯಾನ
ಇಲ್ಲ, ನೂರ್ ಹುಡುಗಿಯರ್ ಆಯ್ತು, ಒಂದ್ ಹುಡುಗಿಯರ್ ಕಟ್ಟು ನಂಗೆ ಮಾಡ್ಕೊಲ್ಲ ನನ್ನ ಹಣಿ ಬರ ಅಂತ ಬರ ದೇವ್ರು.
ಅದೇನ ಕೈಲಕ ಬಂಡಗಾರ ಮುತ್ಯಾನ ಅಲ್ಲಿ ಯಾವ್ದು ದೇವ್ರ ಹೇಳ್ತಾನ, ನಿನ್ ಲಗ್ನ ಏನೋ ಅವರೇ ಫೋನ್ ಹಚ್ಚಿ ನಿನಗ ಮಾಡ್ಕೋ ಒಂದೇ ಸಾರಿ ನೋಡಿ ಬಂದ್ರ ನಿನಗ ಅಲ್ಲೇ ಹೋಯ್ತೀನಿ ನಡಿ ದೋಸ್ತ. ನೀನು ಅಲ್ಲೇ ಹೋದ್ರೆ ನಿನಗೆ ಇದು ಆತ, ಅಲ್ಲೇ ಹೋಯ್ತೀನಿ ಚ ನಡಿ, ಚಲೋ ಆತ ನಡಿ ನೀ ಹೇಳ್ತ.
ಯಾವ ಬಂಡಗಾರ ಮುತ್ತೆತ್ತಂದು ನೀನ ಮತ್ ಹೊಸದಾಗಿ ಯಾವ ಬಂಡಗಾರ?
ಏ ಆ ಭೂತ್ನಳಿ ಕಾಸಮ್ಮ ಅಂತೇಳಿ ಹೊಸ ದೇವ್ರ ಇದಾಗಿದ್ದು ನೆನದಲ್ಲಿ.
ಹಾ, ಅಂತ ದೇವ್ರು ಎಷ್ಟಾಗ್ಯಾವ? ಒಂದ್ ಹುಡುಗಿ ಸಿಕ್ಕಿಲ್ಲ
ಏ ಇಲ್ಲ, ಹೊಸ ಹೊಸ ದೇವ್ರ ನಂದಲ್ಲ ಬಾರಿ ಕಡ್ಕಳ ದೇವ್ ವಿವೇಕಿ. ಆ ಮುತ್ಯಾನ ಬಲಿ ಸಕ್ಸಸ್ ಆತ ನಡಿ.
ಅಂತ ಎಷ್ಟ ದೇವ್ರಾಗ ಏನ್ ಸಕ್ಸಸ್ ಆತು ಏನಾತು
ಏ ಇಲ್ಲ ಫಿಕ್ಸ್ ನಡಿ, ಆ ಮುತ್ಯಾನ ಬಲಿ ಹೋಯ್ತೀನಿ, ಎಲ್ಲ ನಿನ್ಗೆ ಚಂದ ಆತ ನಡಿ. ಆ ಮುತ್ತೆ ಬಾರಿ ಕಡಕನ ದೇವಿ ಬಾಳ ಕಡಿದ ಹೇಳ್ತ ನಡಿ ನೀನು.
ಏನು ದೋಸ್ತ, ನಂಗೆ ಯಾವ ಮುತ್ಯನೂ ಬೇಡ, ಯಾವ ಹುಡುಗಿನೂ ಬೇಡ, ಯಾವ ದೇವ್ರು ಬೇಡ, ಇದೇ ಲಾಸ್ಟ್.
ಆ ಬಲಿ ಹೋಗಂಬ. ಹ್ಮ್ ಹ್ಮ್
ನಾ ಸೀದಾ ಮಟನ್ ಸೇರ್ಬಿಡ್ತೀನಿ.
ಇದೊಂದ್ ಸರ್ತಿ ಹೋಗ್ಬರಾಮಿ ಆಯ್ತು, ಚಲೋ ಹೋಗ್ಬಿಡಾಗ್ತಿಲ್ಲ ಅಂದ್ರ ಮಠ.
ಏನು ನೀನ ಬರೀ ಹುಡುಗಿ ನೋಡಿ ಹುಡುಗಿ ಅರ್ಧ ತಿರುಗಿ ಏಜ್ ಮಾಡಿ ತಿರುಗಿ ಮುತ್ಯಾಲಕ್ ಬಂದ.
ಇದೊಂದ್ ನೋಡ ಮಾಡಿ ಆತ ಕೆಲಸ ಮುಗಿತದ ಒಂದಿಲ್ಲ ಆಗ ಮತ್ತ ಬರ ಬರದೇ ಇರ್ತದ ಹಣೆ ಬರ್ದಾಗ ಯಾವಾಗ ಕೊಡ್ಬೇಕು ಅವಾಗ ಕೊಡ್ತದ.
ಏನ್ ಮಾಡೋದು ದೇವ್ರ ಕಡೆ ಕುಂಟರೆ ಅವ್ರ ಕಾಲ್ ಇಲ್ಲಾರ್ಕೆ ಕೊಟ್ರೆ ಅದೇ ಸುಮ್ ಮಾಡ್ಕೊಂಡ್ ಚಂದ ತುಂಬಿಡ್ತೀನಿ.
ಅದೇ ಆ ಮುತ್ಯನ ಬಲಿ ಹೋಗ್ ನಡಿ.
ಹ್ಮ್, ಇದೇ ಲಾಸ್ಟ್ ನೋಡ, ಇದೇ ಲಾಸ್ಟ್.
ಆ ಮಠ ಸೇರೇನ ಮಾಡ್ತಿ, ನಾನು ಬಿಟ್ಟು ಮಠ ಸೇರ್ತೇನು? ಹಾ ಇದು ಲಾಸ್ಟ್ ನಡಿ.
ಹ್ಮ್, ನೋಡು ಮತ್ತೆ ಸೀದಾ ಮಟನ್ ಹೋಗ್ತೀನಿ.
ಬಾಯ್.
ದೋಸ್ತ ಇದೇ ಲಾಸ್ಟ್, ನಾ ಯಾವ ಸ್ವಾಮಿ ನಂಬಲ್ಲ,
ಇದು ಬಾಲೆ ಸ್ವಾಮಿ ಭಾರಿ ಹಚ್ಚು ಇದೊಂದು ಬಾಲೆ ಯಾವ ಇವನ್ ನೋಡಮ್ಮಿ.
ಇದೇ ಲಾಸ್ಟ್. ನಾ ಮತ್ತೆ ಯಾವ ಯಾವ ಸ್ವಾಮಿ ಈ ಸ್ವಾಮಿ ಯಾಕ ಈ ಸ್ವಾಮಿ ನೋಡೋತೀನಿ ಅಕಸ್ಮಾತ್ ನಾಳೆ
ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ, ಓಂ
ನೀನ್ ನಂಬ್ಕೊಂಡ್ರ ಲಗ್ನ ಆಗಲ್ಲ ಗೊತ್ತೈತೆ ನನಗ.
ಬಾಲೆ ಅಲ್ಲಿ ಭಕ್ತಿ ಕೂತಾರ.
ಶಿವಾಯ ನಮಃ, ಓಂ ಶಿವಾಯ ನಮಃ,
ಏ ಬಾಳ ಹಿಂದ್ ಹೋಗು.
ಓಂ ಶಿವಾಯ
ಏಪ್ಪ ಅರ್ಜೆಂಟ್ ಅದ ಓಪ.
ನಮಃ, ಓಂ
ಏ ಇಲ್ಲ ಅಣ್ಣ, ಹಿಂದೋಗು ಹಿಂದೋಗು,
ನೋಡೋಣ ಸ್ವಲ್ಪ
ಶಿವಾಯ ನಮಃ,
ಏಣ ಅರ್ಜೆಂಟ್ ಐತೋ
ನಮ್ದು ಅರ್ಜೆಂಟ್ ಅಣ್ಣ, ಹಿಂದೋಗು.
ಇಲ್ಲ ಅಣ್ಣ.
ಓಂ ಶಿವಾಯ ನಮಃ, ಓಂ ಶಿವಾಯ
ಬ್ಯಾಡ ಅಣ್ಣ, ಹಿಂದೋಗು.
ಹಾ ಈಗ ಸುಮ್ಮ ಅಣ್ಣ ಅರ್ಜೆಂಟ್ ಲಗ್ನ ಮಾಡೋದು ಭಾಳ ಅರ್ಜೆಂಟ್ ಕರೆ ಕರೆ.
ನಮಃ, ಶಿವಾಯ ನಮಃ, ಓಂ ಶಿವಾಯ ನಮಃ,
ದೋಸ್ತ ಇವ್ರ ಮೂರು ಮಂದಿ ಬಂದಾಗಿರ ಅಳತ್ತಾರ, ಏನ್ ಸ್ವಾಮಿ ಹ್ಯಾಂತಿನ ಸತ್ತಾರ
ಸ್ವಾಮಿ ಹೇಳ್ತೀನಿ ಮದ್ ಲಗ್ನ ಆಗಿರ್ತಾನೆ ಏನೋ ಸ್ವಾಮಿ.
ಮತ್ತೆ ಇವ್ರು ಯಾಕೆ ಅಳತ್ತಾರ ಅಣ್ಣ?
ಸುಮ್ಕೊಂಡ್ರಿ ಏನಾರ ಇದ್ರೆ ಸುಮ್ಕೂರ್ಲಿ ಅವ್ರಿಗೇನು ಕೇಳ್ತೀನಿ
ಏನ್ ಗೊತ್ತ ದೋಸ್ತ, ಗೊತ್ತಾಗ್ತದ ಸ್ವಾಮಿ ಹೆಂಗಾರತ್ತ. ಈ ದೋಸ್ತ ಏನು ಸ್ವಾಮಿ ಹ್ಯಾಂತಿ ಸತ್ತ ಮತ್ತೆ ಯಾರು ಸತ್ತಾರ ಯಾಕೆ ಅಳತ್ರಿ?
ಯಾರ್ ಸತ್ತಾರೇನೋ ಅಣ್ಣ, ಸ್ವಾಮಿ ಹುಸುಳಿ ಮಗ ಬತ್ಲೆ ಮಾಡಿ ಕುಂಡ್ರಜಾನ ಅಣ್ಣ, ಏನಾಗ್ಯದ ಏನ್ ಗೊತ್ತಿಲ್ಲ. ಐದ್ ತಾಸೆ ದೇವ್ರ ಕೇಳಕ್ ಬಂದಿ, ಸುಮ್ಮ ಇಲ್ಲೇ ಕೂತಿ ನೋಡ ಅಳ್ಕೋತು.
ಕಪ್ಲೆ.
ಯಪ್ಪ ನಮ್ಮ ದೋಸ್ತ ಒಬ್ಬ ಇಂಥ ಸ್ವಾಮಿ ಬಲ್ತಾನ, ನನ್ನ ಗತಿ ಏನು
ಏ ಸುಮ್ ಅವ್ರ ಮೇಲೆ ನೀನ್ ಲಗ್ನ ಆಗ್ಬೇಕೇನಿಲ್ಲ ಮತ್ ಸುಮ್ಕೊಂಡ್ರ ಗಪ್ಪ ಕೊಂಡು.
ನೋಡು ದೋಸ್ತ. ಮೊದಲ ಕಂಕಣ ಕಟ್ಬೇಕ.
ಶಿವಾಯ ನಮಃ, ಶಿವಾಯ ನಮಃ.
ಹೆಚ್ಚು ಹೆಚ್ಚು ಹೆಚ್ಚು.
ಓ
ಏನ್ ಹೇಳಿ ಎಂತ ಸ್ವಾಮಿ ಬಲ್ತಾನ್ಲೇ ಅಪ್ಪ, ನನ್ ಮದ್ವೆ ಮಾಡೋದು ಬೇಡ ಬ್ಯಾಡ್ಲಿ ಅಪ್ಪ, ಅಂಜಿಕೆ ಹೊಂಟಲಿ.
ಏ ಗಪ್ಲೆ ದೇವ್ರ ಬಂದ ಗಪ್ಲೆ ಮಯ ಗಪ್ಲೆ ಗಪ್ಲೆ ದೇವ್ರ ಬಂದ ಗಪ್ಲೆ ಗಪ್ಪಲೆ ಸುಮ್.
ಎಂತ ಎಂತ ಹುಸುಳಿ ಸ್ವಾಮಿ ಬಲ್ತಾನ್ಲೇ ಅಪ್ಪ.
ಏ ಗಪ್ಪ ಕುಂಡ್ರಲೇ ನೀ.
ಯಪ್ಪ ನೀ ಕೈ ಮುಗಿತೀನಿ, ಮದ್ವಿನೇ ಬ್ಯಾಡ, ಸೀದಾ ಮಟ್ಟಿಗೆ ಸೇರ್ತೀನ.
ಏ ಬ್ಯಾಡ್ಲೆ ಸುಮ್ ಕುಂಡ್ರಲೇ ನೀ.
ಬ್ಯಾಡ ಬ್ಯಾಡ್ಲಿ ಅಪ್ಪ, ಬೇಡ.
ಏನಾಗಿಲ್ಲ ಕುಂಡ್ರಿ ಸುಮ್ ಕುಂಡ್ರಲೇ ಸುಮ್ಮ ಸುಮ್ ಕುಂಡ್ರಲೇ.
ಏಲೇ ಅಪ್ಪ ನೋಡ್ಲಿ ಹೆಂಗ್ ಮಾಡತ್ತನ. ಏ ಅಣ್ಣ ಅಳದ್ ಬಿಡು, ಮೊದಲು ಸ್ವಾಮಿಗೆ ಏನೈತಿ ಕೇಳು ಅಣ್ಣ, ಕೇಳು ಅಣ್ಣ.
ನಿಂತಾರು ನಿಂತಾರು.
ಭಕ್ತ ಕುಂದರು ಭಕ್ತ, ಗುಡ್ಯಾಗ ನಾಯಿ ಹೊಕ್ಲತ್ತಿತ್ತು, ಅದಕ್ಕೆ ಹೊಡೆದೀನಿ. ನೀ ಏನು ಟೆನ್ಷನ್ ತಗೋ, ಕುಂದ್ರು ಭಕ್ತ.
ದೋಸ್ತ ಮುತ್ತೆ ಪವಾಡ ಪುರುಷ ಇದ್ದಂಗ ಕಾಣತಾನ, ಗುಡಿಯಾಗಿರೋ ನಾಯಿ ಕಾಣತ್ತಂದ್ರ ಹಂಗಾದ್ರೆ ನಾನು ಹುಡುಗಿ ಕಾಣತಿರಕ್ ಮುತ್ತೆ, ಹಂಗಾಗಿ ಗ್ಯಾರಂಟಿ ಮದ್ವೆ ಆಗಿ ಆತ.
ಆತ ಆತ ಕುಂಡ್ರ
ನೋಡ ಮುತ್ಯ ಒಟ್ಟ ಮುತ್ತೆ ಎಟ್ಟಾರ ಹುಡುಗಿ ಸಿಕ್ಕರೆ ಸಾಕಪ್ಪ.
ಸಿಗ್ತಾವ.
ಭಕ್ತ
ಹ್ಮ್ ದೋಸ್ತ,
ಭಕ್ತ ಕಳಿ, ಅವಾಗ ನಿನ್ ಪೂಜೆ ಸ್ಟಾರ್ಟ್ ಆತ್ವ, ಅಲ್ತ್ರ ಆಗಲ್ಲ.
ಹಂಗೆ ಕಳೀರಿ ಹಂಗೆ ಕಳೀರಿ ಕಳೀರಿ ಹಂಗೆ ಕಳಿ.
ಹ್ಮ್ ದೋಸ್ತ ಮುತ್ಯ ರೀ ಕಳ್ದಿನ್ರಿ, ನಿಮ್ ಕಾಣಲಾಗಿದೇನ್ರಿ?
ಹೌದಾ ಕಳದಿ, ನಿಂದ ಏನ್ ಸಮಸ್ಯೆ ಅದ ಹೇಳು ಭಕ್ತ.
ಮುತ್ತರು ಸಮಸ್ಯೆ ಏನಲ್ಕೇನ್ರಿ, ಎಲ್ಲಿ ಹಣ್ಣು ನೋಡ್ಕೋತಿ ಹೊಟ್ಟೆ ಹೆಣ್ಣೆ ಮದಿನೇ ಆಗಲ್ಲ ಇದ್ರ ಅವನಿಗೆ. ಅವ್ರ ಕಡೆ ಏನಿರುತ್ತ ಇವನ್ ಕಡೆ ಏನಿರುತ್ತ ಅದಕ್ಕಲ್ಲ.
ಸ್ವಲ್ಪ ಗಪ್ಪಾಗಿ ಈ ಮುತ್ಯಾಗದ ನನಗದ ದಪ್ಪ ಮುತ್ಯ. ಆ ಗುಡ್ಯಾಗ ಇಟ್ಕಿರೋ ನಾಯಿ ಕಂಡು ಹಿಡ್ದಿ, ನಾ ಇಲ್ಲಿ ಬತ್ಲೆ ಕೂತಿ ನಾವು ಬಟ್ಟೆ ಹಾಕೊಂಡ್ ಕೂತೀನಿ, ಸ್ವಲ್ಪ ಕಂಡು ಹಿಡ್ದಿ.
ತಮ್ಮ ಭಕ್ತ, ಕಾಣ್ತದ ನನ್ನ ಕಣ್ಣಿಗೆ ಎಲ್ಲಾ ತರ ಕಾಣ್ತದ. ನೀ ಅಟ್ಟೆ ಅಲ್ಲ, ಇಡೀ ದೃಷ್ಟಿಯನ್ನ ಕಾಣ್ತದ ನಿಂದು.
ತಾಳು.
ಅವ್ನಿಗೆ ಏನ್ ಮುತ್ತಿಗೆ ಏನ್ ಅಡ್ಡಾಡಿ ಸವಾಲ್ ಕೇಳ್ತಿಲ್ಲ, ಸುಮ್ ಕುಂಡ್ರಿ ನೀವು. ಎಣ್ಣೆ ನೀವು ಒಟ್ಟು ಲಗ್ನ ಆಗ್ಬೇಕಲ್ಲ, ಸುಮ್ ಕುಂಡ್ರು.
ಇಲ್ಲೋ ಆ ಗುಡೆ ಹೊಕ್ಕಿ ನಾಯಿ ಕಾಣ್ತತ್ತ, ಬಟ್ ನಾ ಬತ್ಲೆ ಕೂತೀನೋ ಬಟ್ಟೆ ಹಾಕೊಂಡ್ ಕೂತೀನಿ ಅದನ್ನ ಕಾಣಲಿ ಮುತ್ಯಾಗ.
ಕಾಣ್ತದ ಎಲ್ಲ ಎಲ್ಲ ಬತ್ಲಿ ಎಲ್ಲ ಕಾಣ್ತದ, ಸುಮ್ ಕುಂಡ್ರಿ.
ಏನ್ ಕೆಟ್ಟ ಬುಟ್ಟಾಳ ಸ್ವಾಮಿ ತಂದು ನೀನು ನನ್ ಲಗ್ನ ಆಗಲ್ಲ ಗೊತ್ತೈತ್ ನಡಿ.
ಯಾತ ಸುಮ್ ಕುಂಡ್ರಿ ನೀ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಓಂ ನಮಃ ಶಿವಾಯ,
ಗಪ್ಪ ಕುಡಿ, ಏನ್ ಮಾಡ್ಕೊಬಿಡು ಗಪ್ಪ ಉಂಟು
ನಮಃ ಶಿವಾಯ,
ನಿಮ್ ಸ್ವಾಮಿಗಳೈತಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ, ಓಂ ನಮಃ ಓಂ ನಮಃ.
ಬರ್ರಿ ಬರ್ರಿ. ಕರೆಕ್ಟ್ ಕರೆ ಈ ದೇವ್ರ ಎಲ್ಲಿ ತಂದಿ?
ನೀ ಕುತ್ತಿಗೆ ಬಿಡು ಸಾಯ್ತಿಲ್ಲ, ಕುತ್ತಿಗೆ ಬಿಡು, ನಾ ಹೇಳ್ತೀನಿ ಬಿಡು, ಕುತ್ತಿಗೆ ಬಿಡು, ನೀ ನಾ ಹೇಳ್ತೀನಿ, ಕುತ್ತಿಗೆ ಬಿಡು, ನಾ ಕುತ್ತಿಗೆ ಬಿಡು ಹೇಳ್ತೀನಿ, ನಾ ಕುತ್ತಿಗೆ ಬಿಡು, ನಾ ಹೇಳ್ತೀನಿ, ಕುತ್ತಿಗೆ ಬಿಡು, ನಾ ಹೇಳ್ತೀನಿ, ಕುತ್ತಿಗೆ ಬಿಡು, ನೀ ಹೇಳ್ತೀನಿ.
ಇಲ್ಲ ಕರೆಕ್ಟ್ ಯಾವ ದೇವ್ರು ಈ ದೇವ್ರ ಹೆಸರು ಕರೆಕ್ಟ್ ಹೇಳು. ಕರೆಕ್ಟ್ ಯಾವ ಸೀಮೆ ಅಂತಂದು ದೇವ್ರು ಕರೆಕ್ಟ್ ಕಲ್ಗಳು ಎಲ್ಲಿ ತಂದು ಹೇಳು. ಹಿಂಗೆ ಮಾಡಿ ಎಷ್ಟು ಮಂದಿ ಮೋಸ ಮಾಡಾತಿ ಹೇಳು ಹೇಳ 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 ಇವೆಲ್ಲ ಕಲ್ಲು ಎಲ್ಲಿ ತಂದಿ ಯಾರ ಸೀಮೆ ಅಂತಂದಿ ಫಟ ಹೇಳು. ಈ ದೇವ್ರ ಹೆಸರು ಹೇಳ.
ನನ್ನ ಹೆಸರ ಬಂಗಾರ.
ಹಾ
ಎಲ್ಲ ಹೊಲ್ದಂದು ಸಿಮೆಂಟ್ ಕಲ್ ತೊಗೊಂಬಂದಿನಿ, ಅದು ಇಟ್ಟಿನಲ್ಲಿ ಬೂತ್ನಳ್ಳಿ ಕಾಶಮ್ಮ ತಂದು ಹೆಸರು ಇಟ್ಟಿನಿ.
ಹ್ಮ್
ಅದೇ ನಾನೇ ತಡ್ಕೊಟ್ಕೊಂಡು ಒಯ್ಲಿಕ್ಕೆ ಇಟ್ಟಿನಿ. ಅದೇ ಅಷ್ಟೇ, ನಾ ಮೋಸ ಮಾಡಿಲ್ಲ ಯಾರಿಗ, ನಾ ಮೋಸ ಮಾಡಿಲ್ಲ.
ಎಷ್ಟು ಮಂದಿ ಮೋಸ ಮಾಡಿ ಹಿಂಗೆ ಮಾಡಿ
ಅವರೇ ಬಂದಾರ, ನಾ ಅವ್ರಿಗೆ ಏನು ಅಂದಿಲ್ಲ.
ಇದು ಮಾಡಕ್ಕೆ ಏನ್ ಕಾರಣ ನಿಂದು?
ನಮಗ ಕೆಲಸ ಇಲ್ಲ, ಏನಿಲ್ಲ, ಕೆಲಸ ಕೊಡಲ್ಲ ಆಗ್ಯಾರ. ಅದ್ರ ಸಹ ನಮ್ಮ ದೋಸ್ತರು ನಾವು ಕೂಡಿ ಈ ಕೆಲ್ಸಕ್ಕೆ ಕೈ ಒಟ್ಟಿದ್ದೀವಿ, ಅದೇ ಮಾಡ್ಕೊಂಡು ಹೊಂಟಿವಿ. ಇವತ್ತೇ ಸ್ಟಾರ್ಟ್ ಮಾಡ್ಲತ್ತಿರೋ, ಒಂದ್ ಮೂರ್ ನಾಲ್ಕು ಮಂದಿ ಬಂದಾರ, ಅದೇ ಪ್ರಯತ್ನ ನಡೆದದ. ಅವಾಗ ನೀವು ಬಂದಿರಿ.
ನಿಮ್ ದೋಸ್ತರೆಲ್ಲ ಕೇಳಿದ್ರು ದೇವ್ರು
ಇದ್ದೇ ಯಾರ ಅವ್ರು ಅಲ್ಲೇ ಮಗ್ಗಲ್ಕ ಊರಾಗಾರ.
ಇವತ್ತು ಜೈಲಾಗ ಕೇಸ್ ಕೊಡ್ತೀನಿ ಹಾಕಕತ್ರಿ.
ಏ ನಾನ ಹಂಗ್ ಮಾಡ್ಬೇಡ ನೀ, ಹಂಗ್ ಮಾಡ್ಲಿಕ್ ಹೋಗ್ಬೇಡ.
ಇಲ್ಲ ಇಲ್ಲ ಜೈಲ ಪೂಜೆ ಮಾಡತ್ತೀರಿ ನೀವು ಎಲ್ಲಾರು ಕೂಡಿ.
ಇಲ್ಲ, ಬೇಡ ಬೇಡ ಬೇಡ, ಪಾಪ ಹತ್ತದ ನಿನಗ, ಪಾಪ ಹತ್ತದ.
ಪಾಪ ಹುಡುಗರಿಗೆ ಮೂರ ಮಂದಿ ಬಚ್ಚ ಕುಣ್ಸೈತೆ, ಐದು ತಾಸು ಸತ್ತ ಪಾಪ ಅವ್ರು ಹ್ಯಾಂಗ್ ಕೂತಾರ.
ಏ ಅವ್ರು ಅವ್ರಿಗೆ ಬಂದ ಕೇಳ್ಯಾರ ನನಗ, ಅಣ್ಣ ಅರ್ವಿ ಬಿಸ್ ತರ್ತಾ ಆತನ, ಅರ್ವಿ ಬಿಸಿ ಕುಂದ್ರಪ್ಪ ಅಂತಂದ ಅಟ್ಟೆ ಹೇಳಿ ನಾವು.
ಹಿಂಗೆ ಮಾಡಿ ಬಡ್ರ ಮಕ್ಳ ಮೇಲೆ ಕಣ್ಣಕ್ಕಿ
ಏ ಇಲ್ಲ ಇಲ್ಲ, ಅಂತ ಮೋಸ ಮಾಡಿಲ್ಲ,
ಈ ಕ ಕಲ್ಲಿ ಮ್ಯಾಗ ಬರೋ ಕಣ್ಕರ ಬಡ್ರ ಮಕ್ಳ ಮ್ಯಾಗ ಬರಲಿಲ್ಲ.
ಇಲ್ಲ ಇಲ್ಲ.
ಯಾಕ ಗಂಡ ಹೇಳತ್ತ ಜರತಾನೆ.